ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸುಪ್ರೀಂ ಕೋರ್ಟು ಎಲ್ಲ ರಾಜ್ಯದ ನೌಕರರಿಗೆ ಸಂಬಂಧಪಟ್ಟಂತೆ, ಅಂದರೆ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಸೊ ಏನಪ್ಪ ಅದು ಅಂತಂದರೆ ನೋಡಿ, ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆಯಾದವರ ದಾಖಲೆ ಪತ್ರಗಳು ಹಾಗೂ ಪೂರ್ವಾಪರಗಳನ್ನು ನೇಮಕಾತಿ ದಿನಾಂಕದಿಂದ 6 ತಿಂಗಳೊಳಗೆ ಪರಿಶೀಲಿಸುವಂತೆ ಎಲ್ಲ ರಾಜ್ಯಗಳ ಪೊಲೀಸ್ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಈಗ ನಿರ್ದೇಶನವನ್ನು ನೀಡಲಾಗಿದೆ. ಸೊ ಇದು ಯಾಕಪ್ಪ ಅಂತಂದರೆ ಸ್ನೇಹಿತರೆ, ಇದರ ಜೊತೆಗೆ ಮತ್ತೊಂದು ಆದೇಶವನ್ನು ನೀಡಲಾಗಿದೆ. ಇದರ ಜೊತೆಗೆ ಯಾವುದಪ್ಪ ಅಂತಂದರೆ ನಿವೃತ್ತಿಗೆ ಸಂಬಂಧಪಟ್ಟಂತೆ ಇನ್ನು 2-3 ತಿಂಗಳಲ್ಲಿ ನಿವೃತ್ತಿನ ಹೊಂದ್ತಾ ಇರ್ತಕ್ಕಂಥ ಯಾವುದೇ ನೌಕರರನ್ನು ವಜಾ ಮಾಡುವಂತಿಲ್ಲ. ಸೊ ಆ ಕೇಸನ್ನು ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಈ ಆದೇಶವನ್ನು ಕೂಡ ಹೊರಡಿಸಲಾಗಿದೆ ಸ್ನೇಹಿತರೆ. ಸೊ ನೋಡೋಣ ಹಾಗಾದರೆ ಏನಿದೆ ಮಾಹಿತಿ ಅಂತ. ಇದೊಂದು ಭಾಳ ಮುಖ್ಯವಾದಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಬರೀ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ನಮ್ಮ ದೇಶದ ಪ್ರತಿಯೊಂದು ರಾಜ್ಯಗಳಿಗೂ ಅಲ್ಲಿ ಸಂಬಂಧಪಟ್ಟಂತಹ ಸರ್ಕಾರಿ ನೌಕರರಿಗೂ ಈ ಮಾಹಿತಿ ಅನ್ವಯಿಸುತ್ತೆ ಸ್ನೇಹಿತರೆ. ನೋಡಿ, ಅಭ್ಯರ್ಥಿಗಳ ವಿವರಗಳನ್ನು ಪರಿಶೀಲಿಸಿದ ನಂತರವಷ್ಟೇ ಸರ್ಕಾರಿ ಹುದ್ದೆಗಳಿಗೆ ನೇಮಕಾತಿ ಮಾಡಬೇಕೆಂದು ಡಿಸೆಂಬರ್ 5ರಂದು ಹೊರಡಿಸಿದ ಆದೇಶದಲ್ಲಿ ನ್ಯಾಯಮೂರ್ತಿಗಳಾದ JK Maheshwari ಮತ್ತು R Mahadevan ಇದ್ದ ಪೀಠ ಸೂಚಿಸಿದೆ. ನಿವೃತ್ತಿಯ 2 ತಿಂಗಳ ಮುಂಚೆ ನೇತ್ರ ಸಹಾಯಕನೊಬ್ಬನನ್ನು ವಜಾ ಮಾಡಿದ್ದನ್ನು ರದ್ದುಪಡಿಸಿದ ಆದೇಶದಲ್ಲಿ ಕೋರ್ಟ್ ಈ ನಿರ್ದೇಶನವನ್ನು ನೀಡಲಾಗಿದೆ. ನೋಡಿ ಸ್ನೇಹಿತರೆ, ನಿವೃತ್ತಿಗೆ 2 ತಿಂಗಳು ಬಾಕಿ ಇರ್ತಕ್ಕಂಥ ಒಬ್ಬ ನೇತ್ರ ಸಹಾಯಕನನ್ನು ವಜಾ ಮಾಡಿದ್ದನ್ನು ಈ ಕೋರ್ಟು ರದ್ದುಪಡಿಸಿದೆ ಸ್ನೇಹಿತರೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಈ ನಿರ್ಧಾರವನ್ನು ಅದು ಕೈಗೊಂಡಿರ್ತಕ್ಕಂಥದ್ದು. ನೋಡಿ, ಅರ್ಜಿದಾರ 1985ರ ಮಾರ್ಚ್ 6ರಂದು ಸೇವೆಗೆ ಸೇರಿದ್ರು. ಅವರ ಕುರಿತಾದ ಪರಿಶೀಲನಾ ವರದಿಯನ್ನು ಪೊಲೀಸ್ ಇಲಾಖೆಯು 2010ರ ಜುಲೈ 7ರಂದು ಸಂಬಂಧಿತ ಇಲಾಖೆಗೆ ರವಾನಿಸಿತ್ತು. ಇಲ್ಲಿ ನೀವು ಗಮನಿಸ್ಬೋದು ಸ್ನೇಹಿತರೆ, ಅವರ ನೇಮಕಾತಿ ನೋಡಿ, ಅರ್ಜಿದಾರ 1985ರ ಮಾರ್ಚ್ 6ರಂದು ಸೇವೆಗೆ ಸೇರಿರೋದು. ಆದರೆ ಪೊಲೀಸ್ ಇಲಾಖೆ 2010 ಜುಲೈ 7ರಂದು ಅವನಿಗೆ ಸಂಬಂಧಪಟ್ಟಂತಹ ಪರಿಶೀಲನಾ ವರದಿಯನ್ನು ಸಲ್ಲಿಸಲಾಗಿತ್ತು. ಸೊ ಅವ್ರಿಗೆ ನೋಡಿ, ನಿವೃತ್ತಿಗೆ 2 ತಿಂಗಳಷ್ಟೇ ಬಾಕಿ ಇತ್ತು. ನೋಡಿ, ಈ ಸಂದರ್ಭದಲ್ಲಿ ಪರಿಶೀಲನಾ ವರದಿಯನ್ನು ಪೊಲೀಸ್ ಇಲಾಖೆ ಲೇಟಾಗಿ ನೀಡಿದೆ ಅನ್ನೋ ಕಾರಣಕ್ಕೆ ಅವನ ವಜಾ ಮಾಡಿದ್ದನ್ನು ಈಗ ಕೋರ್ಟ್ ರದ್ದುಪಡಿಸಿ ಆದೇಶವನ್ನು ಹೊರಡಿಸಿದೆ. ಅದರ ರೀತಿ ನೋಡಿ, ಇನ್ನು 6 ತಿಂಗಳಲ್ಲಿ ಅವರ ದಾಖಲೆಗಳನ್ನು ಮತ್ತು ಪೂರ್ವಾಪರಗಳನ್ನು ಪರಿಶೀಲನೆ ಮಾಡಬೇಕು ಅಂತ ಈ ಮೂಲಕ ಒಂದು ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಸೊ ಇದೇ ರೀತಿ ನೌಕರರಿಗೆ ಸಂಬಂಧಪಟ್ಟಂಥ ಮತ್ತಷ್ಟು ಅಧಿಕೃತ ಮಾಹಿತಿಗಳ ಜೊತೆಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೇನೆ. ನಮಸ್ಕಾರ.